ಎಲ್ಲರೂ ಗುರುಗಳ ಆಶೀರ್ವಾದವನ್ನು ಪಡಿತಾ ಇದ್ದಾರೆ, ಧನ್ಯರಾಗ್ತಾ ಇದ್ದಾರೆ.
ಎಲ್ಲ ಪೂರ್ತಿ. ಆದ್ರೆ ಇವತ್ತು ನಾವು ಜಾತಿ ಗಣತಿ ಮತ್ತೆ ಸರ್ವೆ ಬರ್ತಾ ಇದ್ದಾರೆ. ಸರ್ಕಾರ ಮಾಡುತ್ತೆ ಅಂತೇಳಿ ನಾವೆಲ್ಲ ಕೂರಂಗಿಲ್ಲ. ಅದಕ್ಕೋಸ್ಕರ ನಾವು ನಾಗಮೋಹನ್ ದಾಸ್ ಅವರ ಗುರುಗಳ ನೇತೃತ್ವದಲ್ಲಿ ಭೇಟಿಯಾಗಿದ್ವಿ. ಮತ್ತೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಮಾಡಿಕೊಂಡು ಎಲ್ಲ ಕಡೆ ಬರ್ತಾ ಇದ್ದೀವಿ. ಅರಿವು ಯಾರಿಗಪ್ಪ ಅಂದ್ರೆ ನಮ್ಮ ಜಾತಿಯನ್ನ ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಸಿಗ್ತಕ್ಕಂಥ ಏನು ಸರ್ಕಾರಿ ಸೌಲಭ್ಯಗಳಾಗಿರ್ಬೋದು, ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ನೌಕರಿ ಆಗಿರ್ಬೋದು, ನಮ್ಮ ವ್ಯಾಪಾರದಲ್ಲಿ ಕೊಡ್ತಕ್ಕಂಥ ಸರ್ಕಾರದ ಏನ್ ಏಯ್ಟೀನ್ ಪರ್ಸೆಂಟ್ ಅದನ್ನೆಲ್ಲ ಉಳಿಸ್ಕೋಬೇಕಂದ್ರೆ ನಾವು ನಿಜವಾದ ಜಾತಿ ಬೋಯಿ ಒಡ್ಡರ ಜಾತಿ ಅಂತೇಳಿ ಸೇರಿಸ್ಬೇಕಂತೇಳಿ ನಾಳೆ ನಿರ್ಣಯ ಮಾಡ್ತಾರೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ನಮ್ಮಲ್ಲೇ ಸಬ್ ಕ್ಯಾಸ್ಟ್ ಇದೆ. ಅವ್ರು ಮಣ್ಣು ಹೊಡೆಯೋನು, ಕಲ್ಲು ಹೊಡೆಯೋನು, ಅವ್ರು ಕತ್ತೆ ಒಡ್ಡ, ಊರೆಲೆ ಒಡ್ಡ, ಇದೆಲ್ಲ ಸರಿ. ನಮ್ಮ ನಮ್ಮ ಸಂಬಂಧಗಳು ಬೆಳೆಸ್ಕೊಳಕ್ಕೆ, ನಮ್ಮ ನಮ್ಮ ಕುಲ ಇಟ್ಕೊಳಕ್ಕೋಸ್ಕರ ಇದೆ. ಆದ್ರೆ ಒಳ ಪಂಗಡಗಳನ್ನೆಲ್ಲ ಅಲ್ಲಿ ತೋರಿಸಬಾರ್ದು. ಇಡೀ ರಾಜ್ಯದಲ್ಲಿ ಏನಾಗ್ಬೇಕಂದ್ರೆ ಬೋವಿ ಒಡ್ಡರ ಇದನ್ನ ನಾವು ಸೇರಿಸ್ಬೇಕು. ಈಗ ಏನಾಗಿದೆ, ಬಹಳಷ್ಟು ಜನ ನಮ್ಮ ಜಾತಿ ಹೇಳ್ಕೊಂತಲ್ಲ. ಈ ಉದಾಹರಣೆಗೆ ಎಲ್ಲೋ ಬೇರೆ ಬೇರೆ ಜಾತಿಯಲ್ಲಿ ಮದುವೆ ಆಗಿರ್ತಾರೆ. ಆವಾಗ ಆ ಜಾತಿ ಹೇಳ್ಕೊಳಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಈಗ ಅಕ್ಕಪಕ್ಕದಲ್ಲಿ ಏನು ನಮ್ ಗೌರವ ಕಳೆಯುತ್ತೆ, ಗೌರವ ಹೋಗುತ್ತೆ ಅಂತ ಹೇಳಿ ಪಕ್ಕದ ಮನೆಯವರು ಗೌಡ್ರಿದ್ರೆ ಅವ್ರು ಕೇಳಿದ್ರೆ ನೀವ್ ಯಾಕೆ ಹೇಳ್ತೀರಿ ಅಂದ್ರೆ ನಾವು ಗೌಡ್ರು ಅನ್ನೋದು, ಲಿಂಗಾಯತ್ ಅಂದ್ರೆ ನೀವ್ ಯಾಕಂದ್ರೆ ನಾವು ಲಿಂಗಾಯತ್ ಅನ್ನೋದು, ತೆಲುಗು ಬರುತ್ತೆ ಅಂತ ಹೇಳಿ ನಾಯ್ಡು ಅಂತ ಹೇಳೋದು, ರೆಡ್ಡಿ ಅಂತ ಹೇಳೋದು, ಇದು ಅಲ್ಲ. ನಾವು ಇವತ್ತು ಬೆಳೆದಿದ್ದೀವಿ, ಉಸಿರಾಡ್ತೀವಿ, ಬದುಕ್ತಾ ಇದೀವಿ, ಬೆಳೀತಾ ಇದೀವಿ, ಬೆಳಕನ್ನ ಕಾಣ್ತಿದೀವಿ, ಸುಖವನ್ನು ಬಯಸ್ತಾ ಇದೀವಿ ಅಂದ್ರೆ ಭೋವಿ ಒಡ್ಡರ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ಮಾತ್ರ.